ಅದಾರ ಏನ್ ಅವರು ಎಲ್ಲಾರ ಹೋಗಿ ಯಾರೋ ಏನ? ಅಶೋಕ್ ಅಣ್ಣಾರ, ಅಣ್ಣಾರ ಎಲ್ಲಿ ಹೋಗ್ಯಾರ ಏನ ಅವರು? ಅಶೋಕ್ ಅಣ್ಣಾರ?
ಏ ಬರ್ರಿ ರಮಣ. ಏ ಬಾಳ ದೂರ ಬಂದಂಗಾತ. ಮೊನ್ನೆ ಇದ್ರಾಗ ಹೋಗಿದ್ರಂತ ನಮ್ ಬೀಗರು ಹೇಳಿದ್ರ, ಊರಿಗೆ ಹೋಗಿದ್ರಂತಲ್ಲ ಅಲ್ಲಿ.
ಏ ಏನ್ ಮಾಡೋದು, ನಾನು ನಿಮಗ ಪರಿಚಯ ಇದ್ದಲ್ಲೇ, ನನಗ ಪರಿಚಯ ಇದ್ದಲ್ಲ, ಹಂಗೆ ಯಾರ್ಯಾರ ಪರಿಚಯ ಐತಿ ನೋಡ, ಹಂಗೆ ಎಲ್ಲಾರ ಪರಿಚಯ ಹಿಡಿದೈತಿ. ಆ ಹುಬ್ಬಳ್ಳಿ, ಧಾರವಾಡ, ಬೆಳಗಾವ್, ಕಲಘಟಗಿ, ಏನ ನನಗ ಅಡ್ಡಾಡೋದು ಒಂದು ಉಳ್ದಿಲ್ಲ.
ನಾನು ನೋಡೇ ನೋಡಿದ್ರೆ ಮತ್ತೆ ಎಲ್ಲಿ ಬರೇ ಗಾಡಿ ಮೇಲೆ ಅಡ್ಡಾಡ್ತಿರ್ತೀರಿ. ಅಲ್ಲಿ ನಮ್ ಬೀಗರು ಅಂದ್ರ ನಿಮ್ಮೂರ್ ರಾಮಣ್ಣ ಬಂದಿದ್ದಿಲ್ಲ ನಮ್ಮೂರಿಗೆ ಕನ್ಯೆ ಹುಡುಕೊಂತ ಅಂದ್ರ.
ಹ್ಞೂ ಮರ, ಅದ್ರ ಸಂಬಂಧನ ಸಾಕಾಗಿ ಹೋಗೈತಿ ಹುಡುಕಿ ಹುಡುಕಿ. ಅದಕ್ಕ ಹಂಗಾರ ನಿನ್ನ ತರ್ಪಿ ಯಾವಾರ ಅದಾವನ ಅಂತ ಹೇಳಿ ಬಂದಿದ್ನ್ಯಾ.
ಓ ಮಾರಾಯ,
ಏನ್ ಮತ್ ಎಲ್ಲಿ ಕನ್ಯಾನ ಸಿಗವಲ್ಲಪ್ಪ ಮಾರಾಯ.
ಹಂಗಾಗೈತು ಎಲ್ಲಿ ಕನ್ಯೆನಪ್ಪ. ಇಲ್ಲ ಇಲ್ಲ, ಬಾ ಬಾ, ಬಾಳ ಬ್ಯಾಸತ್ತಂಗ ಕಾಣ್ತೀವಿ ಮಾರಾಯ, ಕುಂದ್ರ ಬಾ.
ಏನಪ್ಪ ಹೇಳ್ತೀವೋ ಮಾರಾಯ, ಸಾಕಾಗಿ ಹೋಗೈತಿ ನೋಡ. ಏನ ಮೊದಲ ಈ ಮದ್ವಿ ಮಾಡೋದೇನ ಅಷ್ಟ್ ಇದು ಇದ್ದಿದ್ದಿಲ್ಲ.
ಮೊದಲ್ ಹೆಂಗಿತ್ತಂದ್ರ ನಮ್ ಹುಡುಗಿ ಒಂದ್ ಮಂಟ್ಯಾನ ನೋಡಪ್ಪ, ಚಲೋ ಮಂಟ್ಯಾನ, ಹುಡುಗ ಚಲೋ ಇರ್ಲಿ ಅಂತ ಹೇಳ್ತಿದ್ರು. ಇವತ್ತ ಇಷ್ಟೆಲ್ಲಾ ಐತಿ ಅಂದ್ರು ನಮ್ ಹುಡುಗ ಲಗ್ನ ಮಾಡ್ಬೇಕಾರ 7 11 ಎಲ್ಲಾ ಅದನ್ನ ಇದನ್ನ ಮಾಡಿ ಅಲ್ಲಿ ಇಲ್ಲಿ ಹೇಳಿ ಎಲ್ಲಾರು ಹಿಡಿದು ಬಾಳ ಗುದ್ದಾಡಿ ನಮ್ ಹುಡುಗನ್ ಲಗ್ನ ಮಾಡೀನಿ. ಏನ್ ಮಾಡ್ತೀವಿ, ಪರಿಸ್ಥಿತಿ ಬಾಳ ಕೆಟ್ಟತಿ. ಚಾದ ಮಾಡ್ತಿಲ್ಲ ರಮಣ?
ಏ ಚಾದು ಏನು ಬೇಡಪ್ಪ, ಎಲ್ಲಾ ಆಗೈತಿ.
ಹಾ,
ಅಲ್ಲಿ ಯಾರೋ ಬಂದಂಗ ಆತಲ್ಲ,
ಎಲ್ಲೆ ಅಲ್ಲೇ ಇವು ನಮ್ಮ ಇವಲ್ಲ ನಾವ ಸಿದ್ದಣ್ಣ ಬರತಾನ ಅಲ್ಲಿ.
ಅದ್ರದ್ದು ಆದಂಗ ಕಾಣೋದಿಲ್ಲ.
ಏ ಮಾರಾಯ,
ಏನ್ ಕನ್ಯಾನ ಹತ್ಲಿಲ್ಲ ಅಂತಲ್ಲಪ್ಪ ಅದಕ್ಕೂ.
ಅವನ ಪರಿಸ್ಥಿತಿ ಕೇಳಿದಂದ್ರ ಅಡ್ಡೆ ಅಡ್ಡಾಡಿ ಹಾಪಾಗಿ ಹಾಪ್ ಸೊಣ್ಣ ಹಾಕೊಂಡ್ ಅಡ್ಡಾಡತಾನ. ಏನ್ ಮಾಡ್ತಿದಿ, ಕನ್ಯನ ಸಿಕ್ಕಿಲ್ಲ ಇವತ್ತಿಗೆ. ಎಲ್ಲಾ ಹಲ್ಲು ಉದ್ರಿ ಮುಂದಿನ ನಾಲ್ಕು ಉಳ್ದ ನೋಡು, ಕನ್ಯನ ಸಿಗೋಲ್ಲ ಅವಂಗಂತಿ, ಹಂಗಾಗೈತಿ ಪರಿಸ್ಥಿತಿ. ಏ ಸಿದ್ದಪ್ಪ, ಏ ಬಾರೋ ಮಾರಾಯ, ಬಾ ಬಾ
ಬೀಗರ್ ಕಾಟ್ ಸಾಕಾಗಿ ಹೋಗೈತಿ ನಮ್ಗೆ.
ಬಾ ಬಾ ಬಾ
ಏನ್ ಮಾಡೋದು, ಎಷ್ಟು ಬೀಗರ್ ನಮ್ಗೆ, ಏನ್ ಊಟ ಅವ್ರ ಬೀಗರ್ ನಮ್ಗೆ.
ಬಾ ಬಾ ಸಿದ್ದಪ್ಪ, ಕುಂದ್ರ ಬಾ, ಮ್ಯಾಲ ಕುಂದ್ರ ಬಾ.
ಆಯ್ತು ಬಿಡ್ರಿಪ್ಪ, ನಿಮ್ದು ಏನ್ ನಮ್ ಕಾಟ ಸಾಕಾಗಿ ಹೋಗೈತಿ, ಏನ್ ಮಾಡೋದು?
ಅಂದಂಗ ಇವಂದು ಆಗೇ ಇಲ್ಲ ಅಂತಲ್ಲ.
ಇವಂದ ಅಯ್ಯೋ ಅಣಗಲ್ಲ ನೀಟ ಬಾಯ್ ತೆಗಿ ಸಿದ್ದು.
ಏನದ ಬೀಗರ, ಏನಿಲ್ಲ ಅಕ್ಕ ನಿಮ್ದು ಏನ್ ಹೆಣ್ ಕೊಡೋರ ಬಿಡೋರ ಮಾಡೋರ ಏನದ?
ಅಲ್ಲ, ಏನ್ ಒಂದು ಉಳ್ದಲ್ ಮುಂದೊಂದು ನಾಲ್ಕು ಅದಾವ ಅವು. ಅರ್ಗು ಕುಟ್ಟೆ ಹಂಗ ಇತ್ತಾಗ ಒಂದ್ ಇತ್ತಾಗ ಒಂದ್ ಅದಾವಲ್ಲ.
ಅಲ್ಲ ರಮಣ, ನನಗೂ 2 ವರ್ಷ ದೊಡ್ಡವ, ನನ್ನ ಮಗನ್ ಲಗ್ನ ಮಾಡೀನಿ, ಕನ್ಯೆ ಕುಡಿತೀರಿ ಅಂತ ಕೇಳ್ತಾನ ನೋಡು ಮಾರ.
ಹ್ಮ್ ಹ್ಮ್
ಇವನ ಆಟ ಇನ್ನೂ ಭೇಟಿಯಾಗಿಲ್ಲ.
ಇನ್ನೂ ಭೇಟಿ ಆಗಿಲ್ಲ ಇದಕ್ಕೂ. ಅಯ್ಯೋ,
ಹೊಡೆ ಜೀವ ಹೊಡೆ ಜೀವ ಆಗೈತಿ ಇದು ಬಾಳೆ. ಏನ್ ಮಾಡ್ತಿದ್ವಿ
ಏನ್ ಬಾಳೆ ಬಂತಂತನ್ನ. ಆ
ಇಂತಾವ ಮತ್ ನಮ್ಮ ಮಗಳು ಕೊಡ್ಬೇಕಂತೀವಿ. ನನ್ನ ಮಗನ್ ಲಗ್ನ ಮಾಡೀನಿ, ಇದಕ್ಕ ಕನ್ಯೆ ಭೇಟಿ ಆಗಿಲ್ಲ.
ಏನ್ ಮಾಡ ಆ ಇಲ್ಲ, ಇನ್ನು ಬರ್ಬರ್ತಾ ಎಲ್ಲ ಹಿಂಗ ಹಾಕುಂತ ಹೊಕ್ಕತಿಪ್ಪ.
ಅಲ್ಲ, ಅದಕ್
ನಾವು ದಾಟಿ ಬಿಟ್ಟಿವಿ ನೋಡ.
ನಾವ್ ದಾಟೇವಿ, ಮುಂದ್ ಬರೋರ್ ಪರಿಸ್ಥಿತಿ ನೋಡಿ.
ಹ್ಮ್ ಅವ ನಿಮ್ಮ ಬಸಾನ್ ಇದ್ನಲ್ಲ, ನನಕ್ಕಿಂತ 4 ವರ್ಷ ದೊಡ್ಡವ.
ಹಾ ಹಾ
ಅದ್ರದ್ದು ಇನ್ನ ಒಂದು ಏನ್ ಆಗೇ ಇಲ್ಲ, ತಲ್ಯಾಗಿನ ಕೂದ್ಲು ಒಂದು ಕರಿ ಉಳ್ದೇ ಇಲ್ಲ.
ಏ ಮಾರಾಯ, ಅವಂದು ಆಗಿಲ್ಲ, ಬಾಳ ಅಡ್ಡಾಡಿನ ಕೆಲಸ ಆಗ್ಲಿಲ್ಲ, ಸುಮ್ಮನೆ ಉಳ್ದ ನೋಡಿ.
ಹ್ಮ್ ಹ್ಮ್
ಏನ್ ಮಾಡ್ಬೇಕು, ಸುಮ್ಮನೆ ಸಂಕಟಕ್ಕೆ ಗುದ್ದಾಡಿ ಗುದ್ದಾಡಿದ್ರ ಕೆಲಸ ಆಗ್ಲಿಲ್ಲ. ಈಗ ಇವ
ಬಂದ ಬಂದ ಬಿಟ್ ನೋಡಿಲ್ಲ ಅವ. ಏ ಬಸಣ ಬಾರ್ ಓ ಮರಯ, ನಿಂದ ಸುದ್ದಿ ಮಾತಾಡಕತ್ತಿದ್ವಿ, ಬಂದ್ ಮಾಡಿದ ಅಲ್ಲ ಇವ.
ಬಾರೋ ಮರ,
ಬಾರ್ ಓ ಮರಯ,
ಬಾ ಬಾ ಬಸಣ ಬಾ.
ದೈವ ಬಾಳ ಕುಡೈತಪ್ಪ.
ಏ ಮರ, ಇವ್ರು ರಾಮಣ್ಣ ಕನ್ಯೆ ಸಂಬಂಧ ಅಡ್ಯಾಡತ್ ಬಿಟ್ಟಾರ.
ಬಾ ಬಾ.
ತಿರ್ಗ್ಯಾಡಿ ತಿರ್ಗ್ಯಾಡಿ ಬಂದ್ ನನ್ನ ತಲೆ ಬಂದ್ರಪ್ಪ. ಈಗ
ಅಲ್ಲ, ನನಕ್ಕಿಂತ 4 ವರ್ಷ ದೊಡ್ಡವ. ನನ್ನ ಮಕ್ಕಳ ಮದ್ವಿ ಮಾಡಾಕ ಕನ್ಯೆ ಹುಡ್ಕ್ಯಾಡಕತ್ತಾನಿ, ಸಿಗ್ವಲ್ವು. ಇದ್ರಾಗ ಮುದುಕ ಆಗ್ಬಾರ್ದಪ್ಪ.
ನಾ ಏನ್ ತಗೊಂತಾನ ರಮಣ, ಇವ್ರಿಬ್ರಿಗೆ ಒಂದ್ ಬಲ್ತ್ ಕಾರ್ಯ ಅಂತ ಒಂದೈತಿ.
ಹ್ಮ್ ಹ್ಮ್ ಹ್ಮ್
ಬಲ್ತ್ ಕಾರ್ಯ ಮಾಡಿ ಹೆಂಗೈತಿ ಇವ್ರಿಬ್ರಿಗೆ?
ಬಲತ್ ಕರಿ ಅಡ್ಡಿಲ್ಲ ಅಂತತಿ.
ಆದ್ರೆ ಬಾಯಾಗ ಎರಡು ಹಲ್ಲಿರ್ತಾವ, ಬಾಯಿ ಅನ್ನೋದು ಬಚ್ಚಲ್ ಮೇ ಅಂತಾವ್ ನೋಡಿ ಮಾಡೋಣ ಇವ್ರಿಬ್ರಿಗೆ.
ಹ್ಮ್ ಅಲ್ಲ, ನಾಲ್ಕಲ್ಲಿದ್ರ ನಡೀತೈತನ? ನಾಲ್ಕಲ್ಲಿ ಅಂತಾರಲ್ಲ, ಅಂತವಿದ್ರ.
ಹಾ, ಇವಂಗ ಎರಡಲ್ಲಿ ನಡೀತೈತಿ, ಇವಂಗ ನಾಲ್ಕಲ್ಲಿ ನಡೀತೈತಿ ನೋಡ.
ಮತ್ತಿದು ಉಲ್ಟಾ ಪಲ್ಟಾ ಇದೆ. ಪ್ರಾಣಿಗೆ ಎರಡಲ್ಲಿ ನಾಲ್ಕಲ್ಲಿ ಅಂದ್ರ ಸಣ್ಣವ.
ಏ ಇದು ಬಲತ್ ಕಾರ್ಯಕ್ಕೆ ಹಲ್ಲು ಇಲ್ಲದ ಬೇಕು ಅವ್ರಿಗೆ.
ಹಾ, ಇದು ಮನುಷ್ಯರ ಒಳಗ ಹೆಚ್ಚಿಂದಿದು ಹೌದಿಲ್ಲ?
ಹಿಂಗ್ ಮಾಡೋಣ ಅನ್ಪ ಸಿದ್ದು.
ಏನ್ಪಾ ನೀವು ಎಲ್ಲಾ ನಿಮ್ ಸುದ್ದ ಆಗೈತೆ ಮಾತಾಡ್ತೀರಿ, ನಮಗ ಸಿಗ್ಲಾರ್ಕ ನಿಮ್ಗ ಖುಷಿ ಆಗೈತೆ ಹೌದಾ?
ಖುಷಿ ಅಲ್ಲ ಹಂಗ.
ಏ ಹಂಗೆ ಹಂಗೇನಿಲ್ಲ ಬಸಣ,
ಈಗ ನೀನ ಪಾರಾರಿ ಬತ್ ಮುಗೀತ್ ಬಿಡ, ಆಯುಷ್ಯನ ಮುಗೀತಿ. ಈಗಿನ ಹುಡುಗರು ವಯಸ್ಸಿಗೆ ಬಂದ್ ಹುಡುಗರಿಗೆ ಕನ್ಯೆ ಸಿಗ್ವಲ್ವು.
ಈಗ ಮಾಡು ವಯಸ್ಸಿಗೆ ಬಂದ್ ಹುಡುಗರು ಹೇಳ
ಅಲ್ಲ ಅವ್ರನ್ ಬಿಡ, ನಮಗಾರ ಹುಡುಕ್ಬೇಕ.
ಅಲ್ಲ, ನೌಕರಿ ಕೇಳ್ತಾರ, ನೌಕರಿ ಐತಿ ಅಂತೇವಿ, ಆಸ್ತಿ ಎಷ್ಟೈತಿ ಅಂತ ಕೇಳ್ತಾರ, ಮತ್ತ ಹೊಲ ಎಷ್ಟೈತಿ,
ಮತ್ತ ಅದ್ರ ಮತ್ ಅಲ್ಲ ಒಂದೀಟ್ ನೌಕರಿ ಒಂದೀಟ್ ಹೊಲ ಬೇಕಂತ ಮತ್ತ.
ಮತ್ ಬೇಕಂತ. ಹೊಲ ಪೂರ್ಣ ಐತಿ, ನೌಕರಿ ಇಲ್ಲ ಅಂದ್ರು ಕೊಡಾಕ್ ತಯಾರಿಲ್ಲ. ಏ ನೌಕರಿ ಐತಿ ಹುಡುಗ, ಹೊಲ ಒಂದ್ ಈಟ್ ಕಡಿಮೆ ಐತಿ ಅಂದ್ರ ಏ ಆಗುದಿಲ್ಲ ಅಂತಾರ.
ಹಾವ್
ಏನ್ ಕಾಲ್ ಬಂತ ಅಂತ ಅದ. ಅಲ್ಲ, ನೀ ಪಾರಾಗಿ ಹೋದ್ ಬಿಡು, ನೀ ಇನ್ ಒಲ್ಲೆ ಒಲ್ಲೆ ಅಂತ ಬಿಟ್ಟು ಬಿಟ್ಟೆ ಹೋತ.
ಅಲ್ಲ ಹೊಲ ಐತೆ ನಮ್ಮದ.
ಇವನು ಹಂಗ ಅನ್ನಕತ್ತಾನ, ನಮ್ಗೆ ಎದಕ್ ಬೇಕ್ ಬಿಡಿ ಅನ್ನ ಅಂತ ಅನ್ನಕತ್ತಾನ. ಆದ್ರೂ ಬೇಷ್ ಆಗೋದಿಲ್ಲ.
ಈಗ ನೋಡ್ ಹಂಗಾಗೈತಿ ಪರಿಸ್ಥಿತಿ.
ಇವ್ರಿಗಟ್ ಏನಾರ ಮಾಡಿ ಸುದ್ದಿ ಮಾಡಿಬಿಡು.
ಇಲ್ಲ ನಡೆಯದ್ ಮತ್ ಈಗ ವಯಸ್ಸೈತಿ ನಡೆಯದ್ ಸ್ವಲ್ಪ ಮುಪ್ಪಿನ ಕಾಲ ಕಟ್ಟ ಬೇಕ.
ಹ್ಮ್ ಹ್ಮ್ ಬೇಕ ಆಸ್ರಕ್ಕ.
ಆಟ ಸಿಮಿ ಸಪ್ಪ ಉಂಡ್ರ ಅಂದ್ರ ಇವ್ರಿಗೂ ಇದಕ್ಕೈತಿ.
ಹ್ಮ್
ಕೆಲಸದಿಂದ ಮನಿಗ್ ಬಂದ್ರ ಅಂದ್ರ ಅಟ್ ಹುಳ್ಗ ಬೆಳಗ ಮಾಡಿ ಕೊಟ್ರಂದ್ರ ಇವ್ರಟ್ ಮಿನ್ಸಕಾರ.
ಹ್ಮ್ ಹ್ಮ್
ಈಗ ನೋಡಲ್ಲ ನಮ್ಮ ಮಾವನ ಗಲ್ಲ ಚಕ್ ಹಕ್ಕಿ ಕೂತ್ ಬಿದ್ದಂಗ ಆಗ್ಯಾವ.
ಏನ್ಪಾ ಗಂಗಣ್ಣ ಹಂಗ್ ಮಾತಾಡ್ತೀರಿ?
ಹ್ಮ್.
ಏನ್ ಒಂದು ನಮಗೂ ಹುಡ್ಕೋವಲ್ರಿ.
ಏನ್ ಬಾರೋ ಇಂಜಿನ ಮಾಡ್ತಿ, ಮುಗದ ಹೋಗೈತಿ. ಹಾ.
ಇಲ್ಲ, ಒಂದ ನೋಡಿ ಮಾಡೋಣ ರಮಣ. ಇವ್ಗೊಂದು ಬಸವಣ್ಣ ಕಾಕ ಬಸವಣ್ಣರಿಗೊಂದು, ನಮ್ಮ ಸಿದ್ಧಗೊಂದು ಒಂದ್ ಮಾಡೇ ಬಿಡೋಣ ಇವ್ರಿಗೆ.
ಹ್ಮ್
ನೋಡಲ್ಲವ ನಮ್ಮ ಸಿದ್ಧನು ಗಲ್ಲ ಚೆಕ್ಕ ಹಕ್ಕಿ ಕೂತ್ ಬಿದ್ದಂಗ ಆಗ್ಯಾವ.
ಹ್ಮ್.
ಅವಕಟ್ಟ ಏನ ಲಗ್ನ ಮಾಡಿ ತುಂಬ್ಕೊಂಡೈತಿ ಅದು ಗುದ್ದಾಡದ ನೋಡಿ. ಈಗ ತತ್ತರಾಡ್ಸಿ ಹೆಂಗ್ ಮಾಡ್ತಾನ ಕುಂತಲ್ಲೇ.
ಬಾ ಬಾರೋ, ಇವ್ರೆಲ್ಲಾ ಇದು ಒಂದ್ ಕಾಲ್ ಬರ್ತೈತಿ, ಬಾ ಬಾ ಹೋಗುನ್ ಬಾ ನಾವ್.
ಅವ್ರು ಕುಂತ್ಕೊಂಡು ಮಾತಾಡ್ತಾರ, ಅವ್ರು ಮಾತಾಡ ಏನ್ ಹೋಗೈತಿ, ನಮಗ್ ನೋವು ಬರ್ತ, ಅವ್ರ ನೋವು ಏನ್ ಬರ್ತೈತಿ ನಡಿಯೋ.
ಹಗರ್ ಬೇ ಅಮ್ಮ, ಬಿದಿಗಿದ್ದಿ ಹಗರ್.
ಏನ್ ಮುದುಕಿ ಎಲ್ಲಿ?
ಹಗರ್ ಹಗರ್ ಬೇ ಅಮ್ಮ, ಬಿದಿಗಿದ್ದಿ.
ಏ ಸುಮ್ಮನ ಕುಂತಲ್ಲೇ ಕುಂದ್ರುದಿಲ್ಲ. ಕುಂದ್ರ ಅಂದ್ರ ಮ್ಯಾಲ ಹೋಗ್ಯಾರ ನೋಡಿ. ಮ್ಯಾಲ ಹೋಗಿ ತಳಗ್ ಬಂದ್ಲಿಗ ಬರೇ ವಟ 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 ಹಕ್ಕಿ ಬಿಡ್ತಾರ. ಸಾಕಾಗಿ ಹೋಗೈತಿ.
ಯಾರು ರಾಮಣ್ಣನ?
ಹ್ಞೂ ಬೇ ಅಮ್ಮ, ಯಾಕೆ ಗೊತ್ತಾಗ್ಬಲ್ಲ ನಿನಗೆ? ಒಟ್ಟು ಗೊತ್ತಾನಿಲ್ಲ.
ಮಾರ ಎಲ್ಲಾ ಗೊತ್ತಾಕೈತಿ.
ಹ್ಮ್.
ಅದಾಳ ಒಪ್ಕೊಂಡ್ ಬಿಡುದು ಮಾರ ಕರ್ಕರ್ ಒದರುದು. ಮತ್ತೆ ಈಗ ಮ್ಯಾಲ ಹೋಗ್ಯಾವ, ಮ್ಯಾಲ ಮ್ಯಾಲ ಹೋಗಿ ಈಗ ತಳಗ್
ಕಣ್ಣು ಮುಟ್ ಅಲ್ಲ, ಕಣ್ಣು ಮುಟ್ರು ಮುಚ್ಚೋಳದ ಮತ್ತು ಮುದುಕಿವು.
ಏ ಹಿಂಗ್ ಹಿಡಿದು ನೋಡಿ ಬದುಕ್ತಾವ ಮತ್ತೆ ಹೋಗಾರ್ನ.
ಕುಂದ್ರ ಬೇ ಅಮ್ಮ, ಇಲ್ಲಿ ಕುಂದ್ರ ಬೇ.
ಹ್ಞೂನಪ್ಪ, ಕುಂಡಿರ್ತಾನೆ.
ಕುಂದ್ರ ಹಗರ್.
ಮುದುಕಿ ಗಟ್ಟಿ ಐತಿ ನೋಡು ಅಲ್ಲ.
ಏ ಮಾ ಸಾಕಾಗಿ ಹೋಯ್ತು ಸುಮ್ಮನೆ.
ಹ್ಮ್. ಆರಾಮದಿಯಲ್ಲ ಒಟ್ಟ?
ಹ್ಞೂನಪ್ಪ, ಆರಾಮದಾನೆ. ಯಾಕ ದೂರ ಬಂದೆಲ್ಲ?
ಏನ್ ಮಾಡ್ತೀವಿ, ಮಕ್ಕಳಿಗೆ ಕನ್ಯೆ ಹುಡುಕಾಕತ್ತಾನಿ. ಹುಡುಕಿ ಹುಡುಕಿ ಸಾಕಾಗಿ ಒಂದ್ ಊರು ಉಳಿಲಿಲ್ಲ. ಒಂದ್ ಏನ್ ಅಡ್ಡಾಡ್ಬಿಟ್ಟು ನಾನು ಎಲ್ಲ ಎಲ್ಲಿ ಕನ್ಯೆನ ಹಾಕ್ಬಲ್ಲ. ಏನ್ ಮಾಡ್ತಿ? ಏನ್ ಆಸ್ತಿ ಆಸ್ತಿ ಅಂತಿದ್ವಾ, ಏನ್ ಅಲ್ಪ ಸ್ವಲ್ಪ ನನಗ್ ನೀಗದಷ್ಟು ದುಡಿದು ಮಾಡ್ಕೊಂಡೆ. ಏನ್ ಕನ್ಯಾ ಕೊಡಾಕ ನಾವಲ್ಲ ನೀವು. ಹುಡುಗಗ್ ನೌಕರಿ ಐತನ? ನೌಕರಿ ಐತೆ ಅಂತ ತಿಳ್ಕೊ. ಹೊಲ ಎಷ್ಟೈತಿ? 20 ಎಕರೆ ಮ್ಯಾಲ ಇರ್ಬೇಕು. 1 ಎಕರೆ 2 ಎಕರೆ ಏನು ನಡೆಯವಲ್ದು, ಚಿಲ್ಲರ ಆಗ್ಬಿಟ್ಟೈತಿ.
ಅಲ್ಲಿ ನಮ್ದ ನೋಡುದಿಲ್ಲ ರಮಣ, ಏನ್ ಕುಸ ಹೇಳಿದ್ವಿ.
ನೀವು ಹಂಗ ಮಾಡಿದ್ರಪ್ಪ.
ಮತ್ ಯಾಕ್ ಕೊಡವಲ್ರಿಪ್ಪ? ಆಸ್ತಿ ಎಲ್ಲ ಮಾಡ್ಯಾನಂತಿ, ಹೊಲ ಐತಿ ಅಂತಿ, ಮನಿ ಐತಿ ಅಂತಿ, ಯಾಕ್ ಕೊಡವಲ್ರು? ಏನ್ ಮಾಡ್ತಾನ ಹುಡುಗ?
ಯಾಕಿಲ್ಲವೇ, ಮಾಡ್ಯಾನ ನಾನು. ಆದ್ರ ಹುಡುಗ ಸ್ವಲ್ಪ ಚಂದಾಗೆ ಸಾಲಿನೂ ಕಲೀಲಿಲ್ಲ. ಅವ ಚೆನ್ನಾಗಿ ಸಾಲಿ ಕಲ್ತಿದ್ರ ಏನಾರ ಮನಿ ಮಠ ಮಾರಿ ಆದ್ರು ಒಂದು ನೌಕರಿನೂ ಹಚ್ತಿದ್ದೆ.
ಆಮ್ಯಾಲ ಹೆಂಗೈತಿ ಗೊತ್ತನ ಈಗಿಂದ? 20 ಎಕರೆ ಮ್ಯಾಲ ಇರ್ಬೇಕು ಹೊಲ. ಆಮ್ಯಾಲ ನೌಕರಿನೂ ಇರ್ಬೇಕ. ನೌಕರಿ ಅಷ್ಟ ಇದ್ದು ಹೊಲ ಇಲ್ಲ ಅಂದ್ರನು. ಆಮ್ಯಾಲ ಹೊಲ ಇದು ಈಡಾಗ ಐತಿ, ನೌಕರಿ ಇಲ್ಲ ಅಂದ್ರ ಏ ನಾವು ಕಲೀಲಾರ ಕೊಡೋದಿಲ್ಲ, ನೌಕರಿದಾರಿಗೆ ಕೊಡ್ತೇವ್ ನಾವ್ ಅಂತಾರ. ಏನ್ ಮಾಡ್ತಿ, ಹಂಗ ಆಗ್ಬಿಟ್ಟೈತಿ, ಕನ್ಯಾನ ಸಿಗೋಲ್ಲ ಎಲ್ಲಿ.
ನಾವು ತುಸ ಒದ್ದಾಡ್ಲಿಲ್ಲ ರಮಣ. ಕೇಳಾಕ್ ಹೋದ್ರ ನೌಕರಿ ಅಂತಾರ. ನೌಕರಿ ಅಂದ್ರ ಒಂದ್ ಸ್ವಲ್ಪ ಹೊಲ ಇರ್ಬೇಕಂತ. ಒಂದ್ ಸ್ವಲ್ಪ ಹೊಲ ಹೆಂಗದ, ಒಂದ್ ಸ್ವಲ್ಪ ನೌಕರಿ ಅಂತ. ನಮ್ ಮುದುಕಿ ಐತಿ, ಹಾದಾಡೋರ್ ಒಬ್ರು ಬಿಡಕ್ಕಿಲ್ಲ, ಕರ್ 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 ಕೇಳಾಕೆ ಕೇಳಾಕೆ ಕೇಳಾಕೆ. ಹಿಂಗಾಗಿ ಸಾಕಾಗೋಯ್ತ ನಮ್ಮ ಹುಡುಗನ್ ಲಗ್ನ ಮಾಡ್ಬೇಕಾದ್ರ. ಕನ್ಯದ ಬಾಳ ವಜ ಐತಿ ರೂಪಾಯಿಗ, ಅಟ್ಟ ಸರಳ ಇಲ್ಲ. ಈಗೇನಾಗ್ಬಿಟ್ಟೈತಿ, ಎಲ್ಲಾರು ನಾವು ರೈತರ, ಆ ಹೆಣ್ಣು ಹತ್ತಾರ ರೈತರ, ನಮ್ಮ ಮಗಳನ್ನ ನೌಕರಿದಾರಿಗೆ ಕೊಡ್ಬೇಕಂತಾರ. ನಾವು ನೌಕರಿ ಅನ್ಕೊಂತ ಹೋದ್ರ ಗೌರ್ಮೆಂಟ್ ಯಾರಿಗಂತ ನೌಕರಿ ಕೊಡ್ಬೇಕ?
ಯಾರಿಗಂತ ಕೊಡ್ತಿ, ಯಾರಿಗಂತ ಮಾಡ್ತಿ?
ಅಲ್ಲ, ಹಂಗ ರೈತರಷ್ಟು ಉತ್ಪನ್ನ ಯಾರು ಇಲ್ಲ.
ಯಾರ್ದು ಇಲ್ಲ.
ಅದ
ಅವಂಗ ಹುಚ್ಚ ಭ್ರಮೆ ಅವಕ್ರದ.
ತಿಳ್ಕೋದಲ್ಲ, ದೇಶಕ್ಕೆ ಅನ್ನ ಹಾಕಾವ. ಅದನ್ನ ಬಿಡ್ತಾರ, ನೌಕರಿ ನೌಕರಿ ಅಂತ ಹೋಗ್ತಾರ. ಏನ್ ಮಾಡ್ತಿದಿ ಬರೀ ಹಿಂಗ. ಈಗ ನಮ್ಮ ಮುದುಕಿ ಬಾಳ ಗುದ್ದಾಡಿ ಗುದ್ದಾಡಿ ಹಳೆ ಮೊದಲು ಅವ್ರ ಇದ್ರಾಗ ಹೆಂಗಿತ್ತು ಏ ಹಾ ಅಲ್ಲ, ನಮ್ಮ ಹುಡುಗಿ ಒಂದ್ ಮಣ್ತನ ನೋಡ್ಪ ಅಂತ ಮಂದಿ ಹೇಳ್ತಿಲ್ಲ ನಮ್ಮ ಮುದುಕಿನ.
ಅವ್ರ ಇದ್ರಾಗಿಂದ ಇದನ್ನ ಬ್ಯಾರೆ ಇತ್ತು ಬಿಡೋದು. ನಾವ ಸಣ್ಣರಿದ್ದಾಗ ನೋಡ್ತಿದ್ದೀವಲ್ಲ.
ನಮ್ಮ ಹುಡುಗರ ತಂಗ್ಯಾರ ಕೊಡ್ಬೇಕಾರ. ಇವತ್ತು ನೋಡು ಪರಿಸ್ಥಿತಿ, ಹುಡುಗಿ ಹುಡುಕೋದಾಗೈತಿ ಮನಿ ಮನಿ ಅಡ್ಡಾಡಿ.
ಏನ್ ಮಾಡ್ತಿ?
ಅಂತ ಕಾಲ ಬಂದೈತಿ ಈಗ, ಬಾಳ ವಜ್ಜೈತಿ ಈಗ.
ನಮ್ಮ ಕಾಲ್ದಾಗೆಲ್ಲ ಹಿಂಗ ಇರ್ಲಿಲ್ಲಪ್ಪ. ಮೊದ್ಲ ಮನಿ ಬಿಟ್ಟು ಹೋದ್ರ ಸಾಕಂತ ಹೇಳಿ ಮುದುಕರ ಇರ್ಲಿ ಹೆಂಗಾರ ಇರ್ಲಿ ಮೊದ್ಲು ಮಾಡಿ ಕೊಡ್ತಿದ್ವಿ. ಈಗ ಏನಿಲ್ಲ, ನೌಕರಿ ಅಂತ ಹೊಲ ಅಂತ ಹೆಚ್ಚಿಂದ ಬಂದೈತಿಪ್ಪ ಈಗ. 40-50 ವಯಸ್ಸಾಗಿರ್ತಾವು, ಮನ್ಯಾಗ ಇಟ್ಕೊಂಡ್ ಕುಂಡಿರ್ತಾವ ನೋಡಿ. ಏನ್ ಮಾಡ್ತಿ? ಕೊಡುದಿಲ್ಲ. ರೈತರ ಅದೇವೆ ಅಂದ್ರ ಏನ್ ಮಾಡ್ತಿ ತಗೊಂಡ್? ನಿಮ್ ಮನಿ ಬಾಜು ಕೆಂಚ ಇದ್ಲಲ್ಲಪ್ಪ, ಆಕಿ ನಾನು ವಾರ್ಗಿ. ಅಡ್ಡಾಡ್ತಾಳ ನೆಲ ಹಿಡ್ದಾಳ.
ಆಕಿ ಕೋಮಾಕ್ ಹೋಗ್ಯಾಳಲ್ಲ ಬೇ.
ಯಾವಾಗ ಬರ್ತಾಳ?
ಏನ್ ಮರ ನಮ್ಮ ಮುದುಕಿ ಏನ್ ಗೊತ್ತಾಗೋಲ್ಲ.
ರೊಕ್ಕ ಇದ್ದಾರ ಏನಪ್ಪ, ಎಲ್ಲಾದ್ರೂ ಕರ್ಕೊಂಡ್ ಹೊಕ್ಕಾರ, ಕೊಮ್ಮಕ್ಕನ್ ಹೊಕ್ಕಾರ, ಎಲ್ಲಾ ಕಡೆ ಹೊಕ್ಕಾರ. ನಂಬುದು ಐತಿ, ನಿನಗೆ ಎದಕ್ ಬೇಕ? ಎಲ್ಲಿ ಹೊಕ್ಕಿದಿ ಕುಂಡ್ರ ಸಮನ ಅಂತ ಎಲ್ಲಿ ಕರ್ಕೊಂಡ್ ಹೋಗೋದಿಲ್ಲ. ಯವ್ವ ಯವ್ವ ಬಾರ ಕರ್ಕೊಂಡ್ ಹೋಗ್ಬಾ ನನ್ನಟ್ಟು.
ಬರ್ಬೇಕು.
ಆಕಿನು ಒಳಗ್ ಕುಂತ ಬಿಡ್ತಾಳ, ಏನು ದಾದ ಮಾಡೋದಿಲ್ಲ. ಏನ್ ಮಾಡಾಕ್ ಕುಂತಿಯವ್ವ? ಒಂದಿಟ್ಟು ಚಾದ ಕೊಡವ್ರಿಗೆಟ್ಟು.
ರೀ ತಗೋರಿ ಚಾ. ಅತ್ತಿ ಏನ್ರಿಪ್ಪ ಟಿವಿ ನೋಡಾಕತ್ತಿದ್ದೆ, ವಟ ವಟ ಹಚ್ಬಿಟ್ಟಾಳ.
ಏ ಹಂಗ ಇರೋದ, ಸಂಭಾಳ್ ಹೋಗ್ಬೇಕ ಏನ್.
ಅಕ್ಕಿ ಸ್ವಭಾವನ ಹಂಗೈತಿ, ವಯಸ್ಸಾಗಿಂದ ಹಂಗ ಅದ.
ಏ ಹಂಗ ಬಿಡ್ರಿ ಅವು ಏಜ್ ಆಗಿಂದ,
ಟಿವಿ ನೋಡ್ಕೊಂತ ಕುಂತಾನಿ, ವಟ ವಟ ಹಚ್ಬಿಟ್ಟಾಳ್ರಿ.
ಏಜ್ ಆಗಿಂದ ಹಂಗರಿ.
ಏನ್ ಸಾಕಾಗಿ ಹೋಗೈತ್ ಬಿಡ್ರಿಪ್ಪ ಅಣ್ಣಾರ.
ಏ ಇರುದ ಅದ ಏನ್ ಸಂಭಾಳ್ಸ್ಕೊರಿ ಮತ್ತೆ ಏನ್ ಹಂಗ.
ಏನ್ ಮಾಡುದ್ರಿ?
ಇರ್ಲಿ ಇರ್ಲಿ, ಅಕ್ಕಿ ಏನು ಚಾದ ಹಾಕಿ ಕೊಡೋಣ.
ಅಕ್ಕಿಗೂ ಹಾಕಿ ಕೊಟ್ಟ. ನೀವ್ ಒಂದ್ ಈಟ ಹೊಟ್ಟೆ ಕೊಟ್ರ ದೊಡ್ಡ ಹೊಟ್ಟೆದಾಗ ಚಾ ಕೊಡ ಅಂದ್ಲು, ಅದ್ರಾಗ ಕೊಟ್ ಬಂದನ್ರಿ.
ತೋರಮ್ಮ ಚಾ ಕುಡ್ದು.
ವಟ ವಟ ಹಚ್ಬಿಟ್ಟಾಳ್ರಿ.
ಇರ್ಲಿ ಇರ್ಲಿ, ಸಂಭಾಳ್ ಹೋಗ್ಬೇಕ್ ನೀನ ಮತ್ತೆ.
ಏನ್ ಮಾಡ್ಬೇಕ್ ಬಿಡ್ರಿ, ಸಾಕಾಗಿ ಹೋಗೈತಿ.
ಅಶೋಕ
ಏನ್ ಬೇ, ಯಾಕೆ ಕರೆ ಐತಿ?
ನೋಡವಪ್ಪ ಇಲ್ಲಿ. ತಂಡ ಹೆಚ್ಚಿ ನಡಗಾ ಕುಂತಾನಿ. ಈಟು ಆಟದಾಗ ಚಾ ಕೊಟ್ಟ ನನಗ. ಆಕೈತ ಇದೆಲ್ಲಾರ? ನೋಡ್ಬಾ ಇಲ್ದ ಈಟು ಆಟದಾಗ ಹಲ್ಲಿ ಕಿವಿ ಸಾಲೋದಿಲ್ಲ ಚಾ ನನಗೆ. ಈಟು ಆಟದಾಗ ಹಾಕೊಟ್ಟ, ತಂಡ ಹತ್ತಿ ನಡಗಾ ಕುಂತಾನ ಹಂಗಾರ ಒಂದ ಸುಮ್ನ.
ಏ ಬಾ ಇಲ್ಲಿ.
ಏನ್
ಮುದುಕಿ ಈಗ ತಂಡ್ಯಾಗ ಅಡ್ಡಾಡಿ ಬಂದೈತಿ, ಆ ಟೀಡಾಗ ಹಾಕಿ ಕೊಡಕ್ ಬರಲ್ಲ ಚಾನ? ಆ ಹೊಟ್ಟೆದಾಗ ಹಾಕಿ ಕೊಡೋದು, ನೀ ಆ ಹಾಕಿ ಕುಡಿತೀರ ಅದನ್ನ?
ಇರ್ತಾಳ ಅಲ್ದ, ಒಂದ್ ವಾಟ ಚಾನು ಹಾಕಿಟ್ಟಾನಿ, ಥರ್ಮಸ್ ಮುಂದಿಟ್ಟಾನಿ. ಎಷ್ಟಂತ ಮಾಡ್ಲಿ, ನನಗೂ ಸಾಕಾಗಿ ಹೋಗೈತಿ. ಇಟ ಕೊಟ್ಟ ಎಲ್ಲಾರ್ ಮುಂದು ಹೇಳ್ಕೊಂತ ಅಡ್ಡಾಡ್ತಾ ಅಲ್ಲೇ ಇಟ್ಟಾನಿ. ಎಲ್ಲಾ ಹಾಕೊಂಡ್ ಕುಡಿಯಾಕ್ ಬರುದಿಲ್ಲ. ಒಂದ್ ವಾಟೆನ ಹಾಕಿಟ್ಟಾನ, ಥರ್ಮಸ್ ತುಂಬಾನೇ ಇಟ್ಟಾನಿ. ವಟ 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 ಹಸ್ತಾ.
ಅಲ್ವೇ, ನೀನು ಇಟ ಇಟ ಅನ್ನೋದಕ್ಕ ಥರ್ಮಸ್ ತುಂಬಿಟ್ಟಾಳ. ನಿನಗ ಶುಗರ್ ಐತಿ, ಸ್ವಲ್ಪ ಸ್ವಲ್ಪ ಇದು ಮಾಡ್ಬೇಕು. ಈಗ ನೋಡ, ತುಂಬಿಟ್ಟಾಳ, ಅದನ್ನ ಪೂರ ಕುಡಿದ್ ಮಕ್ಕೊಂಬಿಡಾಕ ನೋಡು. ಹಂಗ ಮಾಡಕ್ ಹೋಗೋಣ ಐತಿ.
ತಗೋರ್ ನಿಮ್ ಚಾನು ಬೇಡ ಏನು ಬೇಡ. ಇಷ್ಟೆಲ್ಲ ಮಾಡಿಟ್ಟ ನೀ ಗುಡು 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 ಉಳ್ಳಾಡ್ರಿ ಎಲ್ಲಾರು ಕೂಡಿ. ಒಂದ್ ಚಾ ಕೊಡಂದ್ರ ಇಟ್ಟು ಮಾತು ಮಾತಾಡ್ತೀನಿ ನಂಗ. ಹ್ಮ್ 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 ಅಯ್ಯವ್ವ.
ಏನ ಮಾಡ್ಕೊಂತ ಹೋಗ್ರಿ ಇಬ್ರು. ಒಂದ ಕೆಲಸ ಹುಬ್ಬಳ್ಳಿ ಹೋಗಿ ಬರ್ತಾರೆ. ನಿಮ್ ಕುಡ್ಕೊಂಡ್ ಚಾಯ್ನಿ ಮಾಡ ಬರೀ ನಿಮ್ ನ್ಯಾಯ ಕೊಡೋದಾಕತಿ. ನಮ್ಮ ಕೆಲಸದಾವ ಹೊಕ್ಕೆ ಸಾಕಾಗ್ಬೇಕು ತಮ್ಮ.
ಅಟ್ ನೋಡಪ್ಪ, ಮತ್ತ ಏನ್ ಮಾಡೋದು ಈಗ, ಹೆಂಗ ಏನು ನನಗೂ ಲೆಕ್ಕನ ಹರಿವಲ್ದು.
ಕುಡ್ದ
ಹ್ಮ್
ಐತಿ ಅಂದ್ರೆ ಹೆಚ್ಚು ಕಡಿಮೆ ಒಂದ್ 48 50 ಆಗ್ಯಾವ ನಡಿತೈತೇನ. ಯಾಕಂದ್ರ ಆಕಿನ ಒಂದ್ ಕಡೆ ಕೊಟ್ಟಿದ್ರೆ, ಕೊಟ್ಟಿಂದ ಆಕಿ ಗಂಡ ಕುಡು ಕುಡು ಸತ್ತು ಹೋಗ್ಬಿಟ್ಟ.
ಹ್ಮ್ ಹ್ಮ್ ಹ್ಮ್
ಸತ್ತು ಹೋಗ್ಬಿಟ್ಟ. ಈಗ ಅವ್ರ ಅಣ್ಣ 4-5 ವರ್ಷ ಆತ ಆಕಿ ಗಂಡ ಸತ್ತು. ಅವ್ರ ಅಣ್ಣ ಎಲ್ಲಾರ ಹಂಗ ಮನ್ತ್ಯಾನ ಇದ್ರ ನೋಡಪ್ಪ, ಚಲೋ ಮಂದಿ ಇರ್ಬೇಕು, ಕೊಡ್ತೇನೆ ಅನ್ನತಾನ. ಮತ್ ನೀ ಹ್ಞೂ ಅಂದ್ರ ನೋಡೋಣ ಮತ್ತ.
ನಮ್ಮ ಹುಡುಗರ 30 ಆಗಿಲ್ಲ ಇನ್ನ, ಹೆಂಗ ಅಂತತೆ.
ರಾಮಣ ರಾಮಣ, ಈಗ ಈಜ್ ನೋಡಂಗಿಲ್ಲ.
ಹ್ಮ್.
ಗಂಡಗ ಹೆಂಡತಿ ಜೋಡ್ ಮಾಡಿ ಕೈ ಬಿಡುನ. ಯಾಕಂದ್ರ ಈಗ ನಿಮ್ ಹುಡುಗರಿಗಿಂತ ಸಣ್ಣ ಹುಡುಗರು ನೋಡ್ಕೊಂತ ಒಬ್ಬ ಇಲ್ಲ ಅಂತ ಹುಡುಗರಿಗೆ ಎಲ್ಲಾ ನೌಕರಿ ನೌಕರಿ ಅಂತ ಮಾಡ್ಕೊಂಡ್ಬಿಟ್ಟಾವ. ಈಗ ನಾವು ಹಿಂಗ್ ಹುಡುಕಾತೇವಲ್ಲ, ಕಮತ ಕಟ್ಟಿ ಅನ್ಕೊಂತ ಹೊಂಟ್ವಂದ್ರ ಕಣ್ಣಿನೇ ಇಲ್ಲ. ಈಗ ಅದ ಐತೆ, ಏನ ಹೇಳಿ ಸಂಭಾಷ್ ಸುದ್ದಿ ಮಾಡಿ ಬಿಡುನು. ವಯಸ್ಸು ತಗೊಂಡು ಏನ್ ಮಾಡವ, ಹಾಗೆ ಆಕತಿ.
ಅಲ್ಲ, ಈ ನಮ್ಮ ಕಾಲದಾಗ 10-10 ವರ್ಷ 15 ವರ್ಷ ಸಣ್ಣಾರ್ ಹೆಂಡ್ತ್ಯಾರ್ ಮಾಡ್ಕೊಂತಿದ್ದೀವಿ. ಈಗ ಏ ಹುಡುಗರ್ಕಿಂತ ಅವ್ರ 10-15 ವರ್ಷ ದೊಡ್ಡರ ಅದಾರ ಅಂತ ಕಾಲ್ ಹೆಂಗ ಬಂತ ಅಂತನ್ನ ಇದು.
ಅಲ್ ರಾಮಣ್ಣ, ಮೊನ್ನೆ ಒಂದ್ ಮನಿತನದಾರ ಬಂದಾರ, ಅದ ಹುಡುಗಿ ಅದ ಹೆಣ್ಮಗಳ ನೋಡಾಕ.
ಹ್ಮ್.
ನೋಡಾಕ್ ಬಂದ್ರ ನಿಮ್ಮ ಆಸ್ತಿ ಎಷ್ಟೈತಿ, ಏನೈತಿ, ಏನ್ ಮಾಡ್ತಾನ ಅಂತ ಆಕೆ ಕೇಳ್ತಾಳ. ಏನ್ ಮಾಡ್ತಿ, ಗಂಡ ತನ್ನಗರ ಗಂಡ ಸತ್ತಾನ.
ಹ್ಮ್.
ಹಂಗಾರ ಏನ ಮಾಡಿ ಸುದ್ದಿ ಮಾಡ್ಸಿರತ್ತ ಒಬ್ರು ಕರ್ಕೊಂಡು ಹೋಗೇನಿ. ಈಗ ಇಷ್ಟ ಡಿಮಾಂಡ್ ಅವ್ರ ಮಾಡಂತಾರ. ಇನ್ನ ಸಣ್ಣ ಹುಡುಗರು ಅವ್ರ ಏಜಿನ ತಕ್ಕ 20-22 ವರ್ಷ ಹುಡುಗರು ನೋಡಾಕ್ ಕುಂತ್ರ ನೌಕರಿ ಬೇಕು, ಆಸ್ತಿ ಬೇಕು ಎಲ್ಲ ಕೇಳ್ತಾರ. ಈಗ ನಿಮ್ ಹುಡುಗಂದ್ರ ಈಗ ಇದ್ದ ಹಕ್ಕಿಕತಿ ಎಲ್ಲ ಹೇಳಿದಿ, ಸುದ್ದ ಮಾಡ್ಬೇಕಂದ್ರ ಹಿಂಗಾಕತಿ. ಏನ್ ಸಂಭಾಳಿಸಿ ಬೇಕಾರ ಅದನ್ನ ನೋಡೋಣ. ಬೇಕಾರ ಇನ್ನೊಂದ್ ಐತಿ.
ಹ್ಮ್.
ಇಲ್ಲೇ ನನ್ನ ಪರಿಚಯದವ್ರ ಒಂದ್ 38 ನಡಿತಾವ.
ಹ್ಮ್.
ನಿಮ್ ಹುಡುಗನಕ್ಕಿಂತ ಒಂದ್ 7-8 ವರ್ಷಕ್ಕೆ ದೊಡ್ಡಾಕಿದಾಳ.
ಹ್ಮ್.
ಆಕಿ ವಯಸ್ಸಾಗ ಲಗ್ನ ಮಾಡ್ಕೊಳ್ಳಿಲ್ಲ, ಕಲಿತೀನಿ ಕಲಿತೀನಿ ಅನ್ಕೋತ ಬಂದ್ಬಿಡ್ತಿ ನೌಕರಿ ಸಂಬಂಧ.
ಹ್ಮ್.
ಹುಡುಗಿ ಅದು ಹಂಗ ಮನ್ಯಾಗ ಐತಿ.
ಹ್ಮ್.
ಬೇಕಾರ ಅದನ್ನ ಮಾಡೋಣ ಅಂದ್ರ ನಡಿತೈತಿ, ಬೇಕಾರ ಸುದ್ದಿ ಮಾಡ್ಸೋಣ ಅದನ್ನ. ನೀ ಹ್ಞೂ ಅಂದ್ರೆ ಕೇಳ್ತಾನೆ.
ಆ ಹ್ಞೂ ಅಂತಾರೆ. ಹುಡುಗಂದ್ ತೋರ್ಸ್ಬೇಕಲ್ಲ, ಅದ್ರದ್ದು ಕೇಳ್ಬೇಕಲ್ಲ. ಉಪ್ಪ ನಾವು ಹ್ಞೂ ಅಂದ್ ಒಪ್ಕೊಂಡಿವಿ, ಯಾಕ ನಮಗ್ ಗೊತ್ತೈತಿ ತೊಂದ್ರೆ ಅಡ್ಡಾಡೋದು. ಅವಕ್ಕ ಇನ್ನು ಗಮಿಂಡಿ ಆಗದವು. ನಾವ್ ಇನ್ನು ಅಮಿತಾಬ್ ಬಚ್ಚನ್, ನಾ ಇನ್ನು ರವಿಚಂದ್ರನ್ ಮಾಡ್ಕೋತ ಹಿಂಗ್ ಮಾಡ್ಕೋತ ಅಡ್ಡಾಡಕತ್ತಾವ. ಏನ್ ಮಾಡ್ತಿ?
ಆ ತರಮಣ ನಮ್ಮ ವಯಸ್ಸಾಗ ಇದ್ದಾಗ ಅದೆಲ್ಲ ನಡೀತಿತ್ತ, ಈಗ ನಡೀದಿಲ್ಲ. ಏನ್ ಮಾಡ್ಬೇಕು, ಕನ್ಯಾನ ಸಿಗವಲ್ವ. ಅದಕ್ಕ ಈಗ ಒಂದ್ 38, ನಿಮ್ ಹುಡುಗನಕ್ಕಿಂತ ಒಂದ್ 8 ವರ್ಷ ದೊಡ್ಡದಾಕೈತಿ ಹುಡುಗಿ. ಆ ಹುಡುಗಿ ನೌಕರಿ ನೌಕರಿ ಅನ್ಕೊಂತ ನಾ ಕಲಿತೀನಿ ಅಂತೇಳಿ ಸಾಕಷ್ಟು ಸಾಲಿ ಕಲಿತ ಹುಡುಗಿ ಲಗ್ನ ಆಗ್ಲಿಲ್ಲ. ಈಗ ಏಜ್ 38. ಈಗ 38ದ ಆಕಿಗೆ ಎಂತಾವ್ ನೋಡ್ಬೇಕು, ಒಂದ್ 45 ವರ್ಷ ಇರ್ಬೇಕು ಅಂತಾರು. ಈಗ ಅಕ್ಕಿಗೆ ಇದಾಗುದಿಲ್ಲ. ಅದಕ್ಕ ಹುಡುಗಿನೂ ನೋಡಕ್ ಚೆನ್ನಾಗೈತಿ ಅಂತ ಏನ್ ಏಜ್ ಫರಕ್ ಆಗುದಿಲ್ಲ. ಅದನ್ನ ಏನ ಹೇಳಿ ಸುದ್ದಿ ಮಾಡ್ತಾನೆ. ಸುದ್ದಿ ಮಾಡ್ತಾನೆ ಅಂದ್ರೆ ಹೆಂಗ, ಎಲ್ಲಾ ನೀನ ಮಾಡ್ಬೇಕ್ ಖರ್ಚು, ಒಂದ್ ರೂಪಾಯಿ ಅವ್ರು ಹಾಕೋರಲ್ಲ. ಇನ್ನ ಹೇಳಿದ್ರ ಹುಡುಗಿ ಮನ್ಯಾಗ ಒಂದ್ 2 ಲಕ್ಷ ರೂಪಾಯಿ ನೀನ ಕೊಡ್ಬೇಕೈತಿ.
ಹ್ಮ್.
ಕೇಳು ನನ್ನಂದ್ರೆ ಬೇಕಾರ ಅದನ್ನ ಕೇಳ್ತಾನೆ, ಕೇಳಿ ಸುದ್ದಿ ಮಾಡಿಸ್ತಾನೆ.
ಆ ತೋರೋ ಮರಾಯ, ಏನ್ ಮಾಡ್ಬಿಡುದು? ಇನ್ ಸಿಕ್ಕಿದ್ದ ಶಿವ ಅಂದ್ಬಿಡುದು.
ಆ ನಿಮ್ ಹುಡುಗ ತಿಳಿಸಿ ಹೇಳ. ಹಂಗೇನ ಕೇಳಿಲ್ಲ ಅಂದ್ರೆ ಅಲ್ಲಿ ಹೋಗಪ್ಪ, ಅಲ್ಲಿ ನಿಮ್ ಕಾಕನ್ ಕಡೆ ಅವ್ನ ಕೂಡ ಎಲ್ಲಾ ಮಾತಾಡಿ ಬಂದ ಕೇಳ.
ಹ್ಮ್.
ನಾನು ಕುಂದ್ರ ಸೇಟ್ ಅವಂಗ ತಿಳಿಸಿ ಹೇಳ್ತಾನೆ.
ಹೇಳ್ತೇನೆ ಹೇಳ್ತೇನೆ.
ಹೇಳಿ ಏನ ಮಾಡಿ ಸುದ್ದಿ ಮಾಡೋಣ. ಇನ್ನ ಬರ್ಬರ್ತ ವಯಸ್ಸು ಬಲ್ಕೊಂತ ಹೋಗತಿ ಹೊರ್ತ ಸಣ್ಣ ವಯಸ್ಸು ಬರುದಿಲ್ಲ.
ಏನಿಲ್ಲ ನೋಡಪ್ಪ, ಹಿಂಗ ಅನ್ಕೊಂತ ಕುಂತ್ರೇನ ಹೌದ್ ಆಗುದಿಲ್ಲ. ಕುಂಟರ ಇರ್ಲಿ ಕುರುಡರ ಇರ್ಲಿ, ಒಟ್ಟ ಏನೈತಲ್ಲ, ಹೆಣ್ಣು ಬಂದ ಗಂಡ ಸಿಕ್ಕಿದ್ದ ಶಿವ ಇಂದ ಮ್ಯಾಲ ನಡಿ ಹೋಗುನ್.
ಸಿಕ್ಕಿದ್ದ ಶಿವಮ್ಮ.